ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನೇಶಾ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಕಡಲೆಬೇಳೆ ಚಟ್ನಿ ಮತ್ತು ಇಡ್ಲಿ ಪಾತ್ರೆ ಇಲ್ದಿರ ಇಡ್ಲಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಹೊಸದಾಗಿ ಮದುವೆ ಆಗಿರೋರಿಗೆ, ಬ್ಯಾಚುಲರ್ಸ್ಗಳಿಗೆ, ಇಡ್ಲಿ ಪಾತ್ರೆ ಇನ್ನೂ ತೊಗೊಂಡಿಲ್ಲ ಅನ್ನೋರಿಗೆ ತುಂಬ ಈಸಿ ಆಗಿರೋ ವಿಧಾನದಲ್ಲಿ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಡ್ಲಿ ಹಿಟ್ಟು ರೆಡಿ ಇದೆ. ನಾನಿಲ್ಲಿ ಬೇಳೆ ಮತ್ತು ಅಕ್ಕಿ ನೆನೆಸಿ ರುಬ್ಬಿರೋದು ಯಾವುದನ್ನು ತೋರಿಸಿಲ್ಲ, ರೆಡಿಯಾಗಿರೋ ಇಡ್ಲಿ ಹಿಟ್ಟನ್ನು ತೋರಿಸ್ತಾಯಿದ್ದೀನಿ. ಆರಿಂದ ಏಳು ಗಂಟೆ ಅಕ್ಕಿನ ನೆನೆಸಿ ಹಿಂದಿನ ದಿನ ರಾತ್ರಿ ರುಬ್ಬಿರಿಟ್ಟಿರುವಂಥ ಇಡ್ಲಿ ಹಿಟ್ಟು ಒಂದು ರಾತ್ರಿ ಇಡೀ ಪರ್ಮೆಂಟೇಷನ್ ಆಗಿದೆ, ಎಂಟರಿಂದ ಹತ್ತು ಅವರು. ನೋಡಿ ಎಷ್ಟು ಚೆನ್ನಾಗಿ ಉದುಗ್ ಬಂದಿದೆ, ತುಂಬ ಚೆನ್ನಾಗಿ ಉದುಗ್ ಬಂದಿದೆ ಹಿಟ್ಟು. ಇದನ್ನು ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಅದರಲ್ಲಿರೋ ಏರ್ ಬಬಲ್ಸ್ ಎಲ್ಲ ಹೋದರೆ ಇಡ್ಲಿ ಒರಟಾಗುತ್ತೆ. ಇವಾಗ ಎಷ್ಟು ಬೇಕು ಅಷ್ಟನ್ನು ಹಿಟ್ಟು ಇಡ್ಲಿ ಹಿಟ್ಟನ್ನ ಉಳಿಸ್ಕೊಂಡು ಮಿಕ್ಕಿದ್ದನ್ನು ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡ್ಕೊಳ್ಳಿ. ನಿಮಗೆ ಬೇಕು ಅಂದಾಗ ಇಡ್ಲಿ, ದೋಸೆ, ಪಡ್ಡು ಏನು ಬೇಕಾದರೂ ಮಾಡ್ಕೋಬೋದು. ಇಡ್ಲಿ ಪಾತ್ರೆ ಇದ್ದರೂ ಕೂಡ ಇಡ್ಲಿ ತಿನ್ನೋಕ್ಕಿಷ್ಟ, ಪಾತ್ರೆ ತೊಳೆಯೋಕ್ಕೆ ಕಷ್ಟ ಅನ್ನೋರು ಕೂಡ ಈ ಥರ ತುಂಬ ಸುಲಭವಾದ ವಿಧಾನದಲ್ಲಿ ಇಡ್ಲಿನ ಮಾಡ್ಕೋಬೋದು. ಇವಾಗ ಇಡ್ಲಿ ಹಿಟ್ಟಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇವಾಗ ಇಡ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಅರ್ಧಕ್ಕಿಂತ ಕಮ್ಮಿ ನೀರು ಹಾಕಿ ಒಂದು ಕಾಟನ್ ಬಟ್ಟೆನ ನೀಟಾಗಿ ಟೈಟಾಗಿ ಕಟ್ಕೊಳ್ಳಿ. ಬಟ್ಟೆ ತುಂಬ ಟೈಟ್ ಆಗೋ ಥರ ಕಟ್ಕೊಳ್ಳಿ, ಇಲ್ಲಾಂದರೆ ಇಡ್ಲಿ ಹಿಟ್ಟು ಹಾಕಿದಾಗ ಇಡ್ಲಿ ಹಿಟ್ಟೆಲ್ಲ ಕೆಳಗಡೆ ಹೋಗುತ್ತೆ. ಇವಾಗ ಇಡ್ಲಿ ನೀರಲ್ಲಿ ನೀರು ಕಾದು ಚೆನ್ನಾಗಿ ನೀರು ಕಾಯ್ದ ಮೇಲೆ ಒಂದು ಸೌಟು ಇಡ್ಲಿ ಹಿಟ್ಟನ್ನ ತೆಗೆದು ಆ ಬಟ್ಟೆ ಮೇಲೆ ಹರಡಿ, ಸೇಮ್ ತಟ್ಟೆ ಇಡ್ಲಿ ಥರನೇ ಬರುತ್ತೆ. ಇವಾಗ ಅದು ಕರೆಕ್ಟಾಗ ಅಂತ ಒಂದು ಮುಚ್ಚಳ ಮುಚ್ಚಿ ಅದ್ರ ಮೇಲೆ ಗಾಳಿ ಹೊರಗಡೆ ಹೋಗ್ದಿರೋ ಥರ ಒಂದು ಕಲ್ಲು ಅಥವಾ ಒಂದು ಭಾರವಾಗಿರೋ ವಸ್ತುನ ಅದ್ರ ಮೇಲಿಡಿ ಒಂದು ನಾಲ್ಕರಿಂದ ಐದು ನಿಮಿಷ ಬೇಯಿಸ್ಕೊಳ್ಳಿ. ಎರಡು ಬಟ್ಟೆನೇ ಇಟ್ಕೊಂಡ್ರೆ ನೀವು ಬೇಗ ಬೇಗ ಇಡ್ಲಿನ ಮಾಡ್ಕೋಬೋದು. ನೋಡಿ ಇಡ್ಲಿ ಯಾವ ಥರ ರೆಡಿಯಾಗಿದೆ, ಚೆನ್ನಾಗಿ ಎಷ್ಟು ಚೆನ್ನಾಗಿ ಬೆಂದಿದೆ, ಎಷ್ಟು ಸಾಫ್ಟಾಗಿದೆ ಅಂತ. ತುಂಬ ಈಸಿ. ಇಡ್ಲಿ ಪಾತ್ರೆ ತೊಳೆಯೋಕ್ಕೆ ಕಷ್ಟ ಅನ್ನೋರು ಕೂಡ ಈ ರೀತಿ ತುಂಬ ಸುಲಭವಾಗಿ ಇಡ್ಲಿನ ಮಾಡ್ಕೋಬೋದು. ಇಡ್ಲಿ ಪಾತ್ರೆಲಿ ಮಾಡೋದಕ್ಕಿಂತ ತುಂಬ ಸಾಫ್ಟಾಗಿ ತುಂಬ ಈಸಿಯಾಗಿ ಮಾಡ್ಬೋದು. ನೋಡಿ ಇವಾಗ ಈ ಥರ ನಿಧಾನವಾಗಿ ಬಟ್ಟೆನ ಬಿಡಿಸ್ಕೊಂಡ್ರೆ ತಟ್ಟೆ ಇಡ್ಲಿ ಥರ ಇರುವಂಥ ತಟ್ಟೆ ಇಡ್ಲಿ ರೆಡಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಇವಾಗ ಈ ಇಡ್ಲಿಗೆ ಹೊಂದ್ಕೊಳ್ಳುವಂಥ ಹೋಟೆಲ್ ಸ್ಟೈಲ್ ಕಡಲೆಬೇಳೆ ಚಟ್ನಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಬಾಣಲೆ ಇಟ್ಟು ಒಂದು ಕಪ್ ಕಡಲೆಬೇಳೆನ ಹಾಕಿ ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕಡಲೆಬೇಳೆ ಚೆನ್ನಾಗಿ ಕೆಂಪಗಾಗೋ ಥರ ಫ್ರೈ ಮಾಡ್ಕೊಳ್ಳಿ. ಈ ಕಡಲೆಬೇಳೆ ಚಟ್ನಿನ ಹೋಟೆಲಲ್ಲಿ ತಟ್ಟೆ ಇಡ್ಲಿ ಜೊತೆ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಕಡಲೆಬೇಳೆ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಒಂದೆರಡು ಗುಂಟೂರು ಮೆಣಸಿನ್ಕಾಯಿ, ಒಂದು ಐದರಿಂದ ಆರು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ಅವು ಕೂಡ ಚೆನ್ನಾಗಿ ಕ್ರಿಸ್ಪಿ ಆಗೋ ಥರ ಫ್ರೈ ಮಾಡ್ಕೊಳ್ಳಿ. ಒಂದು ಸಲ ಟ್ರೈ ಮಾಡಿ, ಇಡ್ಲಿ ದೋಸೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ. ಕಡಲೆಬೇಳೆ ಈ ಥರ ಕಲರ್ ಚೇಂಜ್ ಆಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದ್ದಾದಮೇಲೆ ಸ್ಟವ್ನ ಆಫ್ ಮಾಡಿ ಸ್ವಲ್ಪ ಕರಿಬೇವು, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ. ಅದೇ ಬಾಣಲಿ ಬಿಸಿಗೆ ಫ್ರೈ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಅದೇ ಬಿಸಿಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಕಡಲೆಬೇಳೆ ಚಟ್ನಿಗೆ ಬೇಕಾಗಿರುವಂತಹ ಬೇಳೆ, ಮೆಣಸಿನ್ಕಾಯಿ ಎಲ್ಲ ರೆಡಿಯಾಗಿದೆ. ಇವಾಗ ಇವಾಗ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರಿಗೆ ಎಲ್ಲ ಹುರಿದಿರುವಂಥ ಪದಾರ್ಥಗಳನ್ನು ಸೇರಿಸ್ಕೊಳ್ಳಿ. ಕಡಲೆಬೇಳೆ ಎಷ್ಟು ತೊಗೊಂಡಿದ್ದೀವಿ ಅದರಲ್ಲಿ ಅರ್ಧ ಹಸಿ ಕೊಬ್ಬರಿನ ತಗೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಚಟ್ನಿನ ತುಂಬ ನುಣ್ಣಗೆ ರುಬ್ಕೋಬೇಡಿ, ಸ್ವಲ್ಪ ತರ್ತರಿಯಾಗಿ ಮೀಡಿಯಮ್ ರವೆ ಇರುತ್ತಲ್ಲ, ಸಣ್ಣ ರವೆ, ಆ ರೀತಿ ರುಬ್ಕೊಳ್ಳಿ. ತುಂಬ ಫೈನ್ ಪೇಸ್ಟ್ ಮಾಡಿದರೆ ಅಷ್ಟು ರುಚಿ ಇರಲ್ಲ. ಇವಾಗ ರೆಡಿಯಾಗಿರುವಂಥ ಚಟ್ನಿಗೆ ಒಂದು ಒಗ್ಗರಣೆ ಮಾಡೋಣ. ಬಾಣಲೆಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂದಮೇಲೆ ಕರಿಬೇವು, ಒಣಮೆಣಸಿನ್ಕಾಯಿನ ಸೇರಿಸಿ ಹಿಂಗು ಹಾಕಿದರೆ ಒಗ್ಗರಣೆ ರೆಡಿ ಆಗುತ್ತೆ. ಇವಾಗ ರೆಡಿಯಾಗಿರುವಂಥ ಒಗ್ಗರಣೆನ ರುಬ್ಬಿರುವಂಥ ಚಟ್ನಿಗೆ ಸೇರಿಸ್ಕೊಳ್ಳಿ. ಚಟ್ನಿ ನಿಮ್ಮಿಷ್ಟ, ಗಟ್ಟಿನಾದರೂ ಮಾಡ್ಕೊಳ್ಳಿ ಅಥವಾ ತೆಳ್ಳಗೆ ಬೇಕಂದರೆ ಸ್ವಲ್ಪ ನೀರು ಸೇರಿಸಿ ತೆಳು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನೋಡಿ, ತುಂಬ ತೆಳುವಾಗಿ ತುಂಬ ಸಾಫ್ಟಾಗಿರುವಂಥ ಇಡ್ಲಿ ರೆಡಿ. ಇವಾಗ ಇಡ್ಲಿ ಜೊತೆ ಚಟ್ನಿನ ಸರ್ವ್ ಮಾಡಿಕೊಂಡು ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಈ ವಿಧಾನದಲ್ಲಿ ಇಡ್ಲಿ ಮತ್ತು ಚಟ್ನಿನ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for watching. Bye.